ಮಾಡಿ ಮಾಡಿ ತುಂಬಾ ಈ ಹೊಟ್ಟೆ ತಾಳ ಹಾಕ್ತಾ ಇದೆ. ನನ್ನ ಹೆಂಡತಿ ಬುತ್ತಿ ತೆಗೆದುಕೊಂಡು ಬರ್ತೇನೆ ಅಂತ ಹೇಳಿ ಇನ್ನೂ ಬರ್ತಾ ಇಲ್ಲ. ಛೆ, ಮನೆಯಲ್ಲಿ ಅವಳಿಗೆ ಏನೇ ಕೆಲಸ ಇದೆ ಏನೋ, ಇರಲಿ, ಅಲ್ಲಿವರೆಗೂ ಏನಾದರೂ ಕೆಲಸ ಮಾಡಿದರೆ ಆಯ್ತು. ಕೆಲಸ ಮಾಡಕ್ಕೆ ಮನಸ್ಸೇ ಇಲ್ಲ, ಆದ್ರೂ ನನ್ನ ಹೆಂಡತಿ ಬುತ್ತಿ ತೆಗೆದುಕೊಂಡು ಬರ್ತಾಳೆ ಅನ್ನೋ ಬೇಸರದಲ್ಲಿ ಯಾವುದಾದ್ರೂ ಕೆಲಸ ಮಾಡಿದರೆ ಆಯ್ತು.
ಏನ್ರಿ ಇನ್ನೂ ಕೆಲಸನೇ ಮಾಡ್ತಾ ಇದ್ದೀರಾ?
ಗೌರಿ, ಬುತ್ತಿ ತೆಗೆದುಕೊಂಡು ಬರ್ತೇನೆ ಅಂತ ಹೇಳಿ ಇಷ್ಟೊತ್ತಾದರೂ ನೆತ್ತೆ ಹೊತ್ತೆ ಮೇಲೆ ಬತ್ತು, ಹೊತ್ತು ನೆತ್ತಿ ಮೇಲೆ ಬಂದ್ರು ನನ್ನ ಹೊಟ್ಟೆ ತಾಳ ಹಾಕ್ತಾ ಇದೆ. ಇನ್ನು ಬುತ್ತಿ ತೆಗೆದುಕೊಂಡು ಬರಲಿಲ್ಲ.
ನನಗೆ ಗೊತ್ತು ರೀ, ಸಾಹೇಬ್ರಿಗೆ ಹೊಟ್ಟೆ ಹಸುವ ಇದೆ ಅಂತ. ಬೇಗ ಬರ್ಬೇಕನ್ನೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ತಡ ಆಯ್ತು. ಬನ್ನಿ ಊಟ ಮಾಡೋರಂತೆ.
ಹ್ಮ್ ಆಯ್ತು ಗೌರಿ, ನನಗೆ ಊಟ ಬಿಚ್ಚು. ಹೋ ಗೌರಿ, ನನ್ನ ಹೊಲದಲ್ಲಿ ತುಡುಗುದನ್ನ ಹೊಕ್ಕಿದ್ದಾವೆ, ಅವನನ್ನು ಹೊಡೆದು ಬರ್ತೇನೆ.
ಹೌದಲ್ಲ?
ಅಲ್ಲಿವರೆಗೂ ಸ್ವಲ್ಪ ಇಲ್ಲೇ ಇಲ್ಲೇ ಕುಳಿತುಕೋ, ಅವನನ್ನು ಹೊಡೆದು ಬಂದು ಊಟ ಮಾಡ್ತೇನೆ. ಆಯ್ತಾ ಗೌರಿ?
ಸರಿ, ಬೇಗ ಬಂದ್ಬಿಡಿ.
दिल से दिल मिलाना चाहता हूं, दिलदार नहीं मिलती। ताजमहल बनाना चाहता हूं, ममताज नहीं मिलती। ಸಾಧನೆ ಹಾದಿಯಾಗಿ ಮುನ್ನುಗ್ಗುತ್ತಿರುವ ಈ ಶ್ರೀಮಂತರಿಗೆ ನಾನು ಕಣ್ಣಿಟ್ಟ ಹೆಣ್ಣು ಗೌರಿ. ಕೈಯಲ್ಲಿ ಬುತ್ತಿಗಂಟು ಇಟ್ಟುಕೊಂಡು ಈ ದಟ್ಟವಾದ ಕಾಡು ನಿಂತಿದ್ದಾಳೆ ಅಂದ ಮೇಲೆ ಈ ಶ್ರೀಮಂತನಿಗೋಸ್ಕರ ದಾರಿ ಕಾಯುತ್ತಿರ್ಬೋದು, ನೋಡೋಣ. ಗೌರಿ, ಲೇ ಗೌರಿ,
ಓಹೋ, ಶ್ರೀಮಂತರು ನಮ್ಮ ಹೊಲದ ಕಡೆ ಬಂದಿದ್ದೀರಲ್ಲ.
ನೋಡು ಗೌರಿ, ಬಹಳ ದಿನಗಳ ನಂತರ ಈ ಶ್ರೀಮಂತ ನಿನ್ನ ಮೇಲೆ ಆಸೆ ಪಟ್ಟಿದ್ದಾನೆ. ಹೇಗಾದರೂ ಮಾಡಿ ಆ ಬಡ ಭಿಕಾರಿ ಈ ನಿನ್ನ ಕೊಳಲು ತಾಳಿಯನ್ನು ಈ ಸಮಾಜಕ್ಕೆ ಬಿಸಾಕಿ ಈ ಶ್ರೀಮಂತನಿಗೆ ಈ ನಿನ್ನ ದೇಹ ಅರ್ಪಿಸಿದರೆ ಸುಖದ ಸುಪ್ಪತ್ತಿಗೆಯನ್ನು ಕುಳಿತುಕೊಂಡು ವಜ್ರ ವೈಢೂರ್ಯವನ್ನು ನಿನ್ನ ದೇಹದ ಮೇಲೆ ಹಾಕಿಕೊಂಡು ಈ ಶ್ರೀಮಂತನ ರಾಣಿಯಾಗಿ ಮೆರೆಯುವೆ. ಏನಂತೀಯ?
ಹೇ ಪಾಪಿ, ಅರಮನೆ ಆಸೆಗಾಗಿ ಮಾನ ಮಾರಿಕೊಳ್ಳುವ ಹೆಣ್ಣಲ್ಲ ನಾನು. ನೋಡು, ತಾಳಿ ಬೆಲೆ ಏನೋ ಗೊತ್ತು ನಿನಗೆ? ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಕೀಳಾಗಿ ಮಾತಾಡ್ತಾ ಇದೆಯಲ್ಲ. ಸಮಾಜದ ಹೆಣ್ಣು ಮಕ್ಕಳು ಈ ತಾಳಿಗೆ ಬೆಲೆ ಕೊಡುವಷ್ಟು ಬೇರೆ ಯಾವುದಕ್ಕೂ ಬೆಲೆ ಕೊಡಲ್ಲ. ಒಂದೇ ಒಂದು ಮಾತು, ಈ ಸಮಾಜದ ಹೆಣ್ಣು ಮಕ್ಕಳಿಗೆ ಏನಾದರೂ ಅಂದರೆ ನಿನ್ನನ್ನು ಹುಚ್ಚು ನಾಯಿ ಹೊಡೆದಂಗೆ ಹೊಡಿತಾರೆ, ಹುಷಾರ್.
ಏನು? ತಾಳಿ ಕಟ್ಟಿದ ತಕ್ಷಣವೇ ನೀನೊಬ್ಬಳು ಗರತಿ ಪತಿವ್ರತೆ. ಎಲೆ ಸತ್ಯದ ಹೆಣ್ಣೆ, ನಿನ್ನಂತ ಕರೆಮಣಿ ಕಟ್ಟಿಕೊಂಡ ಗರತಿಯರು ಈ ಸಮಾಜದಲ್ಲಿ ಮಾಡುವ ಹಾದರದ ಕೆಲಸ ಹೇಳುತ್ತೇನೆ ಕೇಳು. ಪತಿಯೇ ಪರಮಾತ್ಮ ಎಂದು ನಿತ್ಯ ಪಾದ ಪೂಜೆ ಮಾಡಿ ತಾನು ಹೆತ್ತ ಮಕ್ಕಳನ್ನು ಮರೆತು ಮತ್ತೊಬ್ಬನೊಂದಿಗೆ ಓಡಿ ಹೋಗುವ ನಿನ್ನಂತ ಕರಿಮಣಿ ಕರಿಕೊಟ್ಟ ಗರತಿ ರೆಚ್ಚಲ ಎನ್ನುವ ಹಾವು ಸಮಾಜದಲ್ಲಿ ಪತಿಯೇ ಪರಮಾತ್ಮ ಎಂದು ನಿತ್ಯ ಪಾದ ಪೂಜೆ ಮಾಡಿ ತಾನು ಹೆತ್ತ ಮಕ್ಕಳನ್ನು ಮರೆತು ನಾನೊಬ್ಬಳ ಪತಿವ್ರತೆ ಎಂದು ಹೇಳಿ ತಾನು ಹೆತ್ತ ಮಕ್ಕಳನ್ನು ವೇಶ್ಯಾವೃತ್ತಿಗಿಳಿಸಿ ಮತ್ತೆ ನಾನು ಗರತಿ ಎಂದು ಹೇಳುವ ನಿನ್ನಂತ ಹಾರ್ದದ ರಂಡಕ್ಕಿಲ್ಲ ಈ ನನ್ನ ಹಾವು ಸಮಾಜದಲ್ಲಿ.
ದೇವರಿಗೆ ಹೋಗಿ ಬರ್ತೇನೆಂದು ಹೇಳಿ ದೇವರ ದರ್ಶನ ಪಡೆಯದೆ ನಿನ್ನನಿಗೆ ಚಕ್ಕಂದವಾಡಿ ಬರುವ ನಿನ್ನಂತ ಕೊರಳಿಗೆ ಕರಿಮಣಿ ಸರ ಕಟ್ಟಿಕೊಂಡ ಹಾದರದ ಹಾದರ ರಂಡ್ಯರಕ್ಕಿಲ್ಲ ಈ ನಿನ್ನ ಸಮಾಜದಲ್ಲಿ. ಸುಮ್ಮನೆ ನನ್ನ ಮಾತುಗೊಲಿತು ಈ ನಿನ್ನ ಕೊರಳ ತಾಯನ್ನು ಈ ಸಮಾಜಕ್ಕೆ ಬಿಸಾಕಿ ಈ ಶ್ರೀಮಂತರ ಸೊತ್ತಾದರೆ ಈ ಕಲಿಯುಗದ ಈ ಶ್ರೀಮಂತನ ಮಡದಿಯಾಗಿ ಬಾಳುವೆ. ಒಂದು ವೇಳೆ ಇದನ್ನು ತಿರಸ್ಕರಿಸಿ ಈ ಶ್ರೀಮಂತನಿಗೆ ಗರತಿ ಎಂದು ಉಚ್ಚರಿಸಿದರೆ ಗರತಿಯನ್ನು ಪಟ್ಟ ಈ ಶ್ರೀಮಂತನ ಪಾಲಿಗೆ ಗೊತ್ತಿಲ್ಲ. ಅದಕ್ಕಾಗಿ ಸುಮ್ಮನೆ ನನ್ನ ಮಾತುಗಳಿದು ಈ ಶ್ರೀಮಂತನಿಗೆ ಮನ್ನಣೆ ಕೊಟ್ಟು ಈ ನಿನ್ನ ದೇಹ ಅರ್ಪಿಸಿದರೆ ಸರಿ, ಇಲ್ಲವಾದರೆ ಇವತ್ತೊಂದು ದಿನ ಈ ನಿನ್ನ ಯೌವನ ತುಂಬಿದ ದೇಹ ಈ ಶ್ರೀಮಂತ ಸೆಳೆದು ಈ ಸಮಾಜದಲ್ಲಿ ಬಿಸಾಕಿದರೆ ಶ್ರೀಮಂತ ಎಂಜಲದಿಂದ ಬಿಸಾಕಿದ ಶ್ರೀಮಂತನ ಸೂಳೆ, ಶ್ರೀಮಂತನ ಸೂಳೆ ಎಂದು ಪಟ್ಟ ಕಟ್ಟಿಕೊಂಡು ತಿರುಗುವೆ. ಯೋಚನೆ ಮಾಡು.
ಮುಚ್ಚು ಬಾಯಿ. ಬಾಯಿಗೆ ಬಂದಂತೆ ಬೊಗಳುತ್ತಿದೆಯಲ್ಲ, ನೀನೊಬ್ಬ ಶ್ರೀಮಂತನೇನೋ? ನಿನ್ನ ನೋಡು, ನನ್ನ ಗಂಡ ನನ್ನ ಮೈದುನ ಶ್ರೀರಾಮಚಂದ್ರನಿದ್ದ ಹಾಗೆ. ಇಂಥವರ ಮನೆತನದಲ್ಲಿದ್ದ ನಾನು ನನ್ನನ್ನು ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿನ್ನಂತ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಕಣೋ. ಈ ಸಮಾಜದ ಹೆಂಗಸರಿಗೆಲ್ಲ ಮಾತನಾಡ್ತಾ ಇದೆಯಲ್ಲ, ಈ ಸಮಾಜದ ಹೆಣ್ಣು ಮಕ್ಕಳೆಲ್ಲ ಒಟ್ಟುಗೂಡಿ ಬಂದರೆ ನಿನ್ನ ರುಂಡನ ಚೆಂಡಾಡಿ ಬಿಡ್ತಾರೆ. ಸುಮ್ಮನೆ ಬಾಯಿಗೆ ಬಂದಂತೆ ಬೊಗಳದೆ ಹೊರಟು ಹೋಗು ಇಲ್ಲಿಂದ.
ಎಲೆ ಹುಚ್ಚು ಹೆಣ್ಣೆ, ಈ ನಿನ್ನ ಕುತ್ತಿಗೆ ತಾಳಿ ಕಟ್ಟಿಕೊಂಡು ಗಂಡನ ಭಯ ಹೇಳಿದರೆ ವಾವ್ ಬೆಂಡೋಗಿ ಬೆದರಿ ಓಡಿ ಹೋವುದಕ್ಕೆ ನಾನೇನು ಷಂಡನಲ್ಲ. ಈ ಶ್ರೀಮಂತ ಕಣ್ಣಿಟ್ಟ ಹೆಣ್ಣನ್ನು ಎದೆ ತಟ್ಟಿದವರನ್ನು ಎಂದು ಬಿಟ್ಟಿಲ್ಲ ಎಂದ ಮೇಲೆ ಇವತ್ತೊಂದು ದಿನ ಈ ಶ್ರೀಮಂತ ನಿನ್ನ ದೇಹದ ಸುಖ ಈ ಶ್ರೀಮಂತ ಸವಿಯಲೇಬೇಕು. ಬಾಲೆ ಬಾ. ಓಹೋ, ಇತ್ತ ಕಡೆ ಯಾರೋ ಬಂದಂತೆ ಕಾಣುತ್ತೆ. ಎಲೆ ಗೌರಿ, ಇದೊಂದು ಸಮಯ ಹೋಗಲಿ, ಮುಂದೊಂದು ದಿನ ಕಾಳಿಂಗ ಸರ್ಪವಾಗಿ ಎಳೆ ಎತ್ತಿ ಈ ನಿನ್ನ ಮುದ್ದಾದ ತುಕಿ ಕತ್ತೆದ ಬಿಡಾಡೆ ಬರ್ತೀನಿ.
ಅತ್ತಿಗೆ,
ಯಾವ ಬಂದೆ ಪ್ರಕಾಶ?
ಈಗ ತಾನೇ ಬಂದೆ ಅತ್ತಿಗೆ. ಅಲ್ಲ, ಮನೆಯಲ್ಲಿ ಎಲ್ಲ ನೋಡಿದೆ, ಅತ್ತಿಗೆ ಅಣ್ಣ ತೋಟಕ್ಕೆ ಹೋಗಿದ್ದಾರೆ ಎಂದು ನಾನು ಇಲ್ಲಿಗೆ ಬಂದೆ.
ಹೌದೇನು? ಹೌದು, ತೋಟತನ ಬಂದಿದೆಯಲ್ಲ, ಏನಪ್ಪ ಅಂತ ಕೆಲ್ಸ?
ಅತ್ತಿಗೆ, ನಿನ್ನ ಹತ್ರ ಒಂದು ತುಂಬಾ ಮುಖ್ಯವಾದ ವಿಷಯ ಹೇಳ್ಬೇಕಾಗಿದೆ ಅತ್ತಿಗೆ.
ಹೌದಾ? ತುಂಬಾ ಮುಖ್ಯವಾದ ವಿಷಯ ಅಂದ್ರೆ ಏನದು? ಇಲ್ಲಿವರೆಗೂ ಬಂದಿದ್ಯಾ ಅಂದ್ರೆ ಏನೋ ಇರ್ಬೋದು ಅನ್ಸತ್ತೆ, ಹೇಳು.
ಹೌದು ಅತ್ತಿಗೆ, ಅದನ್ನ ಹೇಗೆ ಹೇಳ್ಬೇಕೆಂದು ಯೋಚ್ತಾ ಇಲ್ಲ ಅತ್ತಿಗೆ.
ಏಯ್ ಕಳ್ಳ, ನನ್ ಮುಂದೆ ಹೇಳಕ್ಕೆ ನಾಚಿಕೆನಾ? ಹೇಳು.
ನೋಡತ್ತಿಗೆ, ನಾನು ಒಂದು ಹುಡುಗಿಯನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ.
ಓಹೋ, ಸಾಹೇಬ್ರು ಅಷ್ಟೊಂದು ದೊಡ್ಡವರಾಗ್ಬಿಟ್ರೇನು?
ಮದುವೆ ಆದರೆ ಅವಳನ್ನೇ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿದ್ದೇನೆ ಅತ್ತಿಗೆ.
ಹೌದೇನು? ಹೌದು, ಆ ಹುಡುಗಿ ಹೆಸರೇನು? ಯಾವ ಊರ್ನವಳು?
ಅತ್ತಿಗೆ, ಆ ಹುಡುಗಿ ಇದೇ ಊರಿನವಳು, ಆ ಶಿವಪುತ್ರ ಸಾಹುಕಾರನ ತಂಗಿ ವಾಸಂತಿ ಅಂತ.
ಇದೇ ಊರಿನ ಸಾಹುಕಾರನ ಮಗಳು? ಪ್ರಕಾಶ, ನಿನಗ್ ತಲೆಗೆಲೆ ಕೆಟ್ಟಿದೆಯೇನು? ಮೊದಲು ನಮಗೂ ಅವ್ರಿಗೂ ಆಗಿ ಬರಲ್ಲ, ಅಂತದ್ರಲ್ಲಿ ಹೋಗಿ ಹೋಗಿ ಅವಳ ಮಗಳನ್ನೇ ಪ್ರೀತಿ ಮಾಡ್ತಿದ್ದೀನಿ ಅಂತೀಯಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಇದೆಯೇನೋ ನಿನಗೆ?
ಯಾಕತ್ತಿಗೆ, ಆ ಹುಡುಗಿಯನ್ನು ನಾನು ಪ್ರೀತಿ ಮಾಡುವುದು ನಿಮಗೆ ಇಷ್ಟವಿಲ್ವೇ?
ಇಷ್ಟ ಅಂತ ಅಲ್ಲ ಕಣೋ, ನೋಡು, ಅವಳು ತಂದೆ ಸರಿ ಇಲ್ಲ. ಮೊದಲೇ ನಮ್ಮ ಮನೆತನದ ಮೇಲೆ ಕೆಂಡ ಕಾರ್ತಾರೆ. ಹೀಗಿರುವಾಗ ಅಂತ ಮನೆತನದಿಂದ ಹೆಣ್ಣು ಬಂದ್ರೆ ನಮ್ಮ ಮನೆ ಎಲ್ಲಿ ಒಡೆದು ಛಿದ್ರ ಛಿದ್ರ ಆಗುತ್ತ ಅನ್ನೋ ಭಯ ನನಗೆ.
ನೋಡತ್ತಿಗೆ, ಹಾಗೇನೂ ಆಗುವುದಿಲ್ಲ. ಆ ವಾಸಂತಿ ಆದರೂ ಅವರ ತಂದೆಯನ್ನು ಒಪ್ಪಿಸ್ತೇನಂತ ನನಗೆ ಮಾತು ಕೊಟ್ಟಿದ್ದಾಳೆ. ನಾನು ಸಹ ನಮ್ಮ ಅಣ್ಣ ಹಾಗೂ ನಮ್ಮ ತಂದೆಯನ್ನು ಒಪ್ಪಿಸಿ ನಿನ್ನನ್ನು ಮದುವೆ ಆಗುತ್ತೇನಂತ ಆ ಹುಡುಗಿಗೆ ವಚನ ಕೊಟ್ಟು ಬಂದಿದ್ದೇನೆ ಅತ್ತಿಗೆ.
ಮಾತು ಕೊಟ್ಟು ಬಂದಿದೀಯ, ಎಂತ ಕೆಲಸ ಮಾಡ್ಬಿಟ್ಟು. ಒಂದು ಮಾತು ನಿನ್ನ ಅಣ್ಣನ ಕೇಳದೆ, ನಿಮ್ಮ ತಂದೆನ ಕೇಳದೆ ಮಾತು ಕೊಟ್ಟು ಬಂದಿದೀಯಲ್ಲ. ದೇವ್ರಿ, ಮುಂದೆ ಯಾವ ಬಿರುಗಾಳಿ ಸಿಕ್ಕು ಸಿಲುಕಬೇಕಾಗಿದೆಯೋ ನಮ್ಮ ಸಂಸಾರ. ಎಲ್ಲ ಎಲ್ಲ ಸುಗಮವಾಗಿ ಸಾಗುವಂತೆ ನೀನೇ ಆಶೀರ್ವಾದ ಮಾಡು. ನೋಡು.